ಬೈಲಹೊಂಗಲ ನಗರದಲ್ಲಿ 110 ಕೆವಿ ವಿದ್ಯುತ್ ವಿತರಣಾ ಉಪಕೇಂದ್ರದ F4 ಮಾರ್ಗದ ಮೇಲೆ ವಿದ್ಯುತ್ ಕಂಬಗಳ ಬದಲಾವಣೆ ಹಾಗೂ ಸ್ಥಳಾಂತರಿಸುವ ಕಾರ್ಯ ಕೈಗೊಳ್ಳುವುದರಿಂದ ದಿನಾಂಕ 6/7 ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೆ ಬಾಪೂಜಿ ಕಾಲೇಜ್, ಬಾಗಬಾನಚಾಳ, ಮಯೂರ ಹೋಟೆಲ್, ಇಂಚಲ ಕ್ರಾಸ್, ಬಾಗೇವಾಡಿ ಕಾಂಪ್ಲೆಕ್ಸ್, ಸಂಗೊಳ್ಳಿ ಕಾಂಪ್ಲೆಕ್ಸ್, ತಟವಟಿ ಶೋರೂಮ್, ಶಾಂತಿಪ್ರಿಯಾ ಹೋಟೆಲ್, ಮಹಾಂತ ಶೆಟ್ಟಿ ಹಾಸ್ಪಿಟಲ್, ರೇಷ್ಮೆ ಬಜಾರ, ಬಸ್ ನಿಲ್ದಾಣ ಹಿಂದೆ, ತುಳಜನ್ನವರ ಕಾಂಪ್ಲೆಕ್ಸ್, ಸೋಮವಾರಪೇಟೆ, ಮಹಾಂತೇಶ ಚಾಳ, ಎಂಎಂ ಮೆಟಗುಡ್ಡ ಕಾಂಪ್ಲೆಕ್ಸ್ ಅನೇಕ ಕಡೆ ಗ್ರಾಹಕರಿಗೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗಲಿದೆ. ಭಾನುವಾರ ದಿನಾಂಕ 7ರಂದು ಬೆಳಗ್ಗೆ 10ರಿಂದ 5 ಗಂಟೆವರೆಗೆ ಸವದತ್ತಿ ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ನಾಲ್ಕನೇ ತ್ರೈಮಾಸಿಕ ನಿರ್ವಹಣೆ ಕಾಮಗಾರಿ ಕೈಗೊಳ್ಳುವುದರಿಂದ 110, 11 ಕೆವಿ ಉಡಕೇರಿ ಉಪಕೇಂದ್ರದ ಮಾರ್ಗಗಳಾದಂತಹ ಕಡಸಗಟ್ಟಿ, ದೊಡವಾಡ, ಪಟ್ಟಿಹಾಳ ಕೆಬಿ, ಬುಡರಕಟ್ಟಿ, ಖೋದಾನಪುರ, ಚಿಕ್ಕಬೆಳ್ಳಿಕಟ್ಟಿ, ಕೆಂಗಾನೂರ, ಬೆಳವಡಿ, ಲಿಂಗದಂಡಿ, ಬಿದರಗಡ್ಡಿ ಹಾಗೂ ವಿವಿಧ ಗ್ರಾಮಗಳಿಗೆ ವಿದ್ಯುತ್ ವಿತರಣೆಯಲ್ಲಿ ವ್ಯತ್ಯಯವಾಗುತ್ತೆ. ಗ್ರಾಹಕರು ಸಹಕರಿಸುವಂತೆ ಹೆಸ್ಕಾಂ ಸಹಾಯಕ ಇಂಜಿನಿಯರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.